ಒಂದೂರಿನ ಜನರಿಗೆ ಇಲ್ಲ ಹೆಸರು. ಒಬ್ಬರನ್ನೊಬ್ಬರು ಕರೆಯುವುದು ಹೇಗೆ ಗೊತ್ತಾ? ಮನುಷ್ಯ ಹುಟ್ಟಿದ್ದಾನೆ ಎಂದರೆ ಅವನಿಗೆ ಒಂದು ಹೆಸರಿರುವುದು ಸಾಮಾನ್ಯ. ಜನ್ಮನಾಮ ಇರುತ್ತೆ, ಅದೇ ರೀತಿ ಪ್ರೀತಿ ನಾಮಗಳು ಇರುವುದು ನಾವು ನೀವೆಲ್ಲರೂ ನೋಡಿದ್ದೇವೆ ಮತ್ತು ಕೇಳಿದ್ದೇವೆ. ಆದರೆ ಇಲ್ಲೊಂದು ಊರಿದೆ, ಅಲ್ಲಿಯ ಜನರಿಗೆ ಹೆಸರೇ ಇಲ್ಲ ಗೊತ್ತಾ? ಹಾಗಿದ್ದರೆ ಬನ್ನಿ, ಇಂದು ನಾವು ಯಾವುದು ಆ ಊರು ಎಂಬುದನ್ನು ತಿಳಿಯೋಣ. ಈ ಹಳ್ಳಿಯಲ್ಲಿ ಜನರಿಗೆ ಹೆಸರಿಲ್ಲ. ಒಬ್ಬರನ್ನ ಒಬ್ಬರು ಕರಿಬೇಕು ಅಂದರೆ ಹೇಗೆ ಅಂತೀರಾ? ಅದು ನೋಡಿ, ಅವರುಗಳು ಹಾಡಿನ ಮೂಲಕ ಒಬ್ಬರನ್ನ ಒಬ್ಬರು ಕರೆಯುತ್ತಾರೆ. ಆ ಗ್ರಾಮ ನಮ್ಮ ದೇಶದ ಮೇಘಾಲಯ ರಾಜ್ಯದಲ್ಲಿದೆ. ಈ ಗ್ರಾಮದ ಹೆಸರು ಕಾಂಗ್ತಾಂಗ್ ಗ್ರಾಮ. ಕಾಂಗ್ತಾಂಗ್ ಗ್ರಾಮದಲ್ಲಿ ಜನರು ತಮ್ಮ ಹೆಸರಿನ ಬದಲಿಗೆ ವಿಭಿನ್ನ ರಾಗ ಅಥವಾ ವಿಶೇಷ ರಾಗಗಳಿಂದ ಪರಸ್ಪರ ಕರೆಯುತ್ತಾರೆ. ಹಾಗಾಗಿ ಈ ಪ್ರದೇಶವನ್ನ ವಿಸ್ಲ್ ವಿಲೇಜ್ ಎಂದು ಕರೆಯುತ್ತಾರೆ. ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್ನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಪೂರ್ವ ಖಾಸಿ ಹಿಲ್ಸ್ ಜಿಲ್ಲೆಯಲ್ಲಿ ಕಾಂಗ್ತಾಂಗ್ ಇದೆ. ಇಲ್ಲಿಯ ಜನರು ತಮ್ಮ ಸಹ ಗ್ರಾಮಸ್ಥರಿಗೆ ಏನಾದರೂ ಹೇಳಬೇಕು ಅಂದಾದಲ್ಲಿ ಶಿಳ್ಳೆ ಹೊಡೆಯುತ್ತಾರೆ. ಕಾಂಗ್ತಾಂಗ್ ಗ್ರಾಮ ಗ್ರಾಮಸ್ಥರು ಈ ರಾಗವನ್ನ ಜಿಂಗಾರಿ ಲೌಭಿ ಎಂದು ಕರೆಯುತ್ತಾರಂತೆ. ಈ ಗ್ರಾಮದಲ್ಲಿ ಮಗು ಹುಟ್ಟಿದ ತಕ್ಷಣ ತಾಯಿ ರಾಗವನ್ನ ನುಡಿಸುತ್ತಾರೆ. ಆ ರಾಗವೇ ಮಗುವಿನ ಹೆಸರು. ಹಳ್ಳಿಗರಿಗೆ ಎರಡು ಹೆಸರುಗಳಿವೆ. ಒಂದು ಸಾಮಾನ್ಯ ಹೆಸರು, ಇನ್ನೊಂದು ಹಾಡಿನ ಹೆಸರು. ಹಾಡಿನ ಹೆಸರುಗಳ ಎರಡು ಆವೃತ್ತಿಗಳಿವೆ: ದೀರ್ಘ ಹಾಡು, ಸಣ್ಣ ಹಾಡು. ಸಾಮಾನ್ಯವಾಗಿ ಚಿಕ್ಕ ಹಾಡುಗಳನ್ನು ಮನೆಯಲ್ಲಿ ಬಳಸುತ್ತಾರೆ ಮತ್ತು ಉದ್ದವಾದ ಹಾಡುಗಳನ್ನು ಹೊರಗಿನವರು ಬಳಸುತ್ತಾರೆ. ಕಾಂಗ್ತಾಂಗ್ನಲ್ಲಿ ಸುಮಾರು ಏಳ್ನೂರು ಗ್ರಾಮಸ್ಥರಿದ್ದಾರೆ. ಇಲ್ಲಿರುವ ಗ್ರಾಮಸ್ಥರ ಸಂಖ್ಯೆಯಷ್ಟೇ ಏಳ್ನೂರು ವಿವಿಧ ರಾಗಗಳಿವೆ. ಖಾಸಿ ಬುಡಕಟ್ಟಿನ ಸದಸ್ಯರಾದ ಫೈವ್ ಸ್ಟಾರ್ ಕೋಂಗ್ ಸೀಟ್ ಕಾಂಗ್ತಾಂಗ್ ಗ್ರಾಮದಲ್ಲಿ ವಾಸಿಸುತ್ತಿದ್ದಾರೆ. ಈ ಹಳ್ಳಿಯ ಜನರನ್ನ ಕರೆಯುವ ರಾಗವನ್ನು ಮಗು ಹುಟ್ಟಿದ ನಂತರ ತಾಯಂದಿರು ಮಾಡುತ್ತಾರೆ. ಆದರೆ ಯಾವುದೇ ಹಳ್ಳಿಗರು ಸತ್ತರೆ ಆ ವ್ಯಕ್ತಿಯ ರಾಗವು ಅವನೊಂದಿಗೆ ಸಾಯುತ್ತದೆ. ಈ ಹಳ್ಳಿಗರು ತಮ್ಮದೇ ಆದ ರಾಗಗಳನ್ನು ಹೊಂದಿದ್ದಾರೆ. ಮಕ್ಕಳು ಹುಟ್ಟಿದ ತಕ್ಷಣ ತಾಯಿ ಆ ರಾಗಗಳನ್ನು ರಚಿಸುತ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಹೆಸರುಗಳು ಇರದೇ ಇರುವ ಗ್ರಾಮ ಯಾವುದು ಎಂದು ಹಾಗೂ ಅಲ್ಲಿಯ ಜನರು ಹಾಡುಗಳು ರಾಗಗಳ ಮೂಲಕ ಸಂಭಾಷಣೆ ಮಾಡುತ್ತಾರೆ ಎಂದು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.